Hi friends, welcome back to my channel. ಇವತ್ತಿನ ವ್ಲಾಗ್ನ ನಾನು ಬೆಳಗ್ಗೆನೇ ನಾನು ಒಂದು ಲೋಟ ಬಿಸಿನೀರಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತು ನಾನು ವೆಯ್ಟ್ ಲಾಸ್ ಜರ್ನಿಯಲ್ಲಿ ನಾನು ಬ್ರೇಕ್ಫಾಸ್ಟಾಗಿ ಚಪಾತಿನ ಮಾಡ್ಕೊಂಡಿದ್ದೆ. ಸೊ ಚಪಾತಿ ಮತ್ತು ಬೀಟ್ರೋಟ್ ಪಲ್ಯನ ತೊಗೊಂಡಿದ್ದೆ. ನಾನು ಮುಂಚೆನೇ ಹೇಳ್ದಂಗೆ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ರೈಸ್ನ ನಾವು ಅವಾಯ್ಡ್ ಮಾಡಬೇಕು. ಹಾಗೆ ನೆಕ್ಸ್ಟ್ ನಾನಿಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆನ ಇತ್ತು, ಸೊ ಅಲ್ಲಿ ಹೋಗಿದ್ದೆ ಮಧ್ಯಾಹ್ನಕ್ಕೆ. ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು. ಇದು ನಮ್ಮ ಅಕ್ಕ ಇದ್ದಾರಲ್ಲ, ಅವರ ಒಂದು ಸಂಘದಿಂದ ಒಂದು ಸತ್ಯನಾರಾಯಣ ಸ್ವಾಮಿ ಪೂಜೆನ ಏರ್ಪಡಿಸಿದರು. ಹಾಗೆ ಊಟನೂ ಕೂಡ ನಾನು ಅಲ್ಲೇ ಮಾಡಿಕೊಂಡೆ. ಈ ರೀತಿ ನಾನು ಮಧ್ಯಾಹ್ನ ಏನಾದರೂ ಈ ಥರ ಸ್ಪೆಷಲ್ ಏನಾರು ಊಟ ಮಾಡಿದಾಗ ನಾನು ಕ್ಯಾಲೋರಿನ ಯಾವ ರೀತಿ ಅವಾಯ್ಡ್ ಮಾಡ್ತೀನಿ ಅಂತ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಸೊ ಯಾವ ರೀತಿ ನಾವು ಅವಾಯ್ಡ್ ಮಾಡಬೇಕಂದ್ರೆ, ಬೆಳಗ್ಗೆ ಈಗ ನಾವು ಮಧ್ಯಾಹ್ನ ಈ ರೀತಿ ನಾವು ಫಂಕ್ಷನಿಗೆ ಹೋಗ್ತೀವಿ, ನಾವು ಊಟ ಮಾಡ್ತೀವಿ ಅಂತ ಗೊತ್ತಾದಾಗ ಬೆಳಗ್ಗೆ ನಾವು ಸ್ವಲ್ಪ ಕಮ್ಮಿನ ತಗ ತೊಗೊಬೇಕಾಗತ್ತೆ ಊಟ. ಸೊ ಎರಡು ಚಪಾತಿಲಿ ಎಷ್ಟು ಕ್ಯಾಲೋರೀಸ್ ಇರುತ್ತೆ ಅದನ್ನು ನೋಡ್ಕೊಬೇಕಾಗತ್ತೆ. ಹಾಗೆ ನಾವು ನಾನು ಹೇಳಿದ್ದೆ ಹೋದ ವಿಡಿಯೋದಲ್ಲಿ, ಚೆನ್ನಾಗಿ ನಾವು ನೀರು ಕುಡಿಬೇಕು. ಈ ಚಳಿಗಾಲದಲ್ಲಿ ನೀರು ಕುಡಿಯೋಕ್ಕೆ ಸ್ವಲ್ಪ ಹಿಂದೆ ಏನು ನಮ್ಗೆ ನೀರು ಕುಡಿಬೇಕು ಅಂತ ಅನ್ಸೋದಿಲ್ಲ. ಬಟ್ ನಾವು ರೂಢಿ ಮಾಡಿಕೊಂಡ್ರೆ, ಡೈಲಿ ನಾವು ನೀರು ಕುಡಿತಾ ಹೋದರೆ ಅದು ಆಟೋಮೆಟಿಕ್ಕಾಗಿ ನಮಗೆ ಡೈಲಿ ನೀರು ಕುಡಿಬೇಕು ಅಂತ ಅನ್ಸೇ ಅನಿಸುತ್ತೆ. ಇದನ್ನು ನೀವು ಒಂದ್ಸರಿ ಟ್ರೈ ಮಾಡಿ. ನಾವು ಚೆನ್ನಾಗಿ ನೀರು ಕುಡಿಯೋದ್ರಿಂದ ನಮ್ಮ ಬಾಡಿ ಡಿಹೈಡ್ರೇಟ್ ಆಗಿರುತ್ತೆ ಮತ್ತು ಬೇಗ ಹೊಟ್ಟೆ ಹಸಿವಾಗೋದಿಲ್ಲ. ಆಮೇಲೆ ಜಂಕ್ ಫುಡ್ ಅವಾಯ್ಡ್ ಮಾಡ್ಬೋದು. ಮನೆಯಲ್ಲಿ ನಾವು ನಮಗೇನಾದರೂ ನಾವು ಮನೇಲಿದ್ದಾಗ ಅದು ತಿನ್ನಬೇಕು ಇದು ತಿನ್ನಬೇಕು ಅಂತ ಅನ್ನಿಸ್ತಾನೆ ಇರುತ್ತೆ. ನಿಮ್ಗೇನಾದರೂ ಆ ಥರ ಅನ್ನಿಸ್ದಾಗ ನೀವು ನೀರು ಕುಡಿದಾಗ ನಿಮಗೆ ಸ್ವಲ್ಪ ಪ್ರಮಾಣದಲ್ಲಿ ನೀರನ್ನ ಕುಡಿದಾಗ ನಮಗೆ ಹೊಟ್ಟೆ ಹಸಿವು ಅನ್ನೋದು ಕಡಿಮೆ ಆಗುತ್ತೆ. ಆ ರೀತಿ ನಿಮಗೆ ಹೊಟ್ಟೆ ಹಸಿವು ಅನ್ನಿಸ್ದಾಗ ನೀವೇನು ಮಾಡಬೇಕು ಅಂದರೆ, ಈ ಸೌತೆಕಾಯಿ, ಕ್ಯಾರೆಟು, ಟೊಮೊಟೊ, ಆಮೇಲೆ ಡ್ರೈ ಫ್ರೂಟ್ಸು, ಈ ರೀತಿ ನಾವು ಹೆಲ್ದಿ ಫುಡ್ನ ನಾವು ತೊಗೊಬೇಕಾಗತ್ತೆ. ನಾನಿಲ್ಲಿ ಎಲ್ಲ ಕ್ಯಾಲೋರಿನ ಮೇಂಟೈನ್ ಮಾಡಿಕೊಂಡು ನಾನು ಸ್ವಲ್ಪ ನನಗೆ ಎಷ್ಟು ಬೇಕೋ ಅಷ್ಟನ್ನು ನಾನು ತಿಂತೀನಿ. ಸೊ ನಾನು ಏನೂ ತಿನ್ನಲ್ಲ, ಇದು ತಿನ್ನಲ್ಲ, ಅದು ತಿನ್ನಲ್ಲ ಅಂತ ನಾನು ಹೇಳೋಕ್ಕೆ ಹೋಗಲ್ಲ, ಎಲ್ಲನೂ ತಿಂತೀನಿ. ನೋಡ್ತಿರ್ಬೋದು ನೀವು ಇಲ್ಲಿ ಸ್ವೀಟ್ ಇದೆ, ರೈಸ್ ಇದೆ, ಇದನ್ನು ನಾನು ತಿಂದ್ಕೊಂಡು ನಾನು ನನ್ನ ವೆಯ್ಟನ್ನ ನಾನು ಮೇಂಟೈನ್ ಮಾಡ್ಕೊತೀನಿ. ಇವತ್ತು ನಾನು ವೆಯ್ಟನ್ನ ನಾನು ಚೆಕ್ ಮಾಡೋಕ್ಕಾಗಲಿಲ್ಲ, ಅರ್ಜೆಂಟಲ್ಲಿ ನಂಗೆ ಮರ್ತೋಗ್ಬಿಡ್ತು. ಬೆಳಗ್ಗೆ ಮಕ್ಳನ್ನ ಕಳಿಸೋ ಬ್ಯುಸಿ, ನಾನು ಕ್ಲಾಸಿಗೆ ಹೋಗೋ ಬ್ಯುಸಿಲಿ ಇರ್ತೀನಿ. ಸೊ ಹಂಗಾಗಿ ನನಗೆ ವೆಯ್ಟ್ ನಾನು ಇವತ್ತು ಚೆಕ್ ಮಾಡ್ಕೊಂಡಿಲ್ಲ. ನಾಳೆ ನಾನು ವೆಯ್ಟನ್ನ ಚೆಕ್ ಮಾಡಿಕೊಂಡು ನಾನು ರಿಸಲ್ಟನ್ನ ತಿಳಿಸ್ತೀನಿ. ಸೊ ನಂದು ಈ ರೀತಿಯೆಲ್ಲ ನಾನು ಹೊಟ್ಟೆ ತುಂಬ ತಿಂದಿದ್ದೀನಿ ಆ್ಯಕ್ಚುಲಿ ನಾನು ನಿನ್ನೆ.
ಆದ್ರೂ ನನ್ನ ವೆಯ್ಟ್ ಮಾತ್ರ ನಾನು ಮೇಂಟೈನ್ ಮಾಡ್ತಾ ಇದ್ದೀನಿ. ಸೊ ಇದನ್ನು ನಾವು ತಿಳ್ಕೊಂಬಿಟ್ರೆ ನಮ್ಮ ವೆಯ್ಟನ್ನ ನಾವು ಯಾವ ರೀತಿ ಮ Weight maintain ಮಾಡ್ತೀವಿ ಮಾಡಬೇಕು ಅನ್ನೋದನ್ನ ತಿಳ್ಕೊಬೇಕು. ಮತ್ತು ನಮ್ಮ ಊಟದಲ್ಲಿ ಫೈಬರು, ಪ್ರೋಟೀನು, ಕಾರ್ಬೋಹೈಡ್ರೇಟ್ಸು, ಮಿನರಲ್ಸು ಇದೆಲ್ಲ ಇರೋ ಥರ ನಾವು ಬ್ಯಾಲೆನ್ಸ್ ಮಾಡ್ಕೊಂಡು ತಿಂದಾಗ ನಮ್ಮ ಬಾಡೀಲಿ ಫ್ಯಾಟ್ ಅನ್ನೋದು ಹೆಚ್ಚಾಗೋದಿಲ್ಲ. ಸೊ ಇದೊಂದನ್ನು ನಾವು ತಿಳ್ಕೊಂಡ್ರೆ ನಮ್ಮ ಊಟ, ನಾವು ಅಡುಗೆನ ಅಂದರೆ ಯಾವ ರೀತಿ ಅಡುಗೆ ಮಾಡ್ಕೊಬೇಕು, ನಾವು ಏನು ತಿನ್ನಬೇಕು ಅನ್ನೋದೊಂದು ತಿಳ್ಕೊಂಬಿಟ್ರೆ ನಾವು ಆರಾಮಾಗಿ ವೆಯ್ಟ್ ಲಾಸ್ ಮಾಡ್ಬೋದು. ಅದು ಮನೆ ಊಟದಿಂದ. ನಾವು ಬೇರೆ ಈಗ ತುಂಬ ಜನ ಪಾಪ ಅವ್ರಿಗೆ ಎಲ್ಲ ತಗೊಂಡು ಬರೋಕ್ಕಾಗಲ್ಲ. ಸೊ ಈ ಹಂಗಾಗಿ ನಾವು ಮನೆ ಊಟದಿಂದನೇ ವೆಯ್ಟ್ ಮೇಂಟೈನ್ನ ಮಾಡ್ಕೊಂಡು ಹೋಗ್ಬೋದು. ಹಾಗೆಯೇ ಮನೆ ಹತ್ರ ಗೊಂಬೆ ಆಟ, ತೊಗಲು ಗೊಂಬೆ ಆಟ ಆಡಿಸ್ತಾಯಿದ್ರು. ಸೊ ಇದ್ರ ಥೀಮ್ ಬಂದ್ಬಿಟ್ಟು ಸತ್ಯ ಹರಿಶ್ಚಂದ್ರ. ನಮ್ಮ ಏರಿಯಾದಲ್ಲಿ ವರ್ಷ ವರ್ಷವೂ ತೊಗಲು ಗೊಂಬೆ ಆಟನ ಆಡಿಸ್ತಾನೆ ಇರ್ತಾರೆ, ನೋಡ್ತಿರ್ಬೋದು ನೀವು. ಇದು ಎಲ್ಲ ಕಡೆ ಇವಾಗ ಮಾಡೋಲ್ಲ. ಆಮೇಲೆ ಚಿಕ್ಕ ಮಕ್ಕಳಿಗೆ ಇದನ್ನು ಎಸ್ಪೆಷಲಿ ಚಿಕ್ಕ ಮಕ್ಕಳೇ ತುಂಬಾ ಪ್ರಿಫರ್ ಮಾಡ್ತಾರೆ. ಯಾಕೆ ಅಂದರೆ <clears throat> ಚಿಕ್ಕ ಮಕ್ಳಿಗೆ ಏನಾದ್ರು ದೃಷ್ಟಿದೋಷ, ಅವು ಏನೂ ಕೆಡುಕಾಗಬಾರ್ದು ಇದನ್ನೆಲ್ಲ. ಆಮೇಲೆ ಅವ್ರಿಗೆ ತೋರಿಸಿದ್ರೆ ಅವ್ರಿಗೆ ಒಂಥರ ಈ ಕತೆಗಳ ಪ್ರಭಾವ ಬೀರುತ್ತೆ ಅಂತ ಅಂದ್ಬಿಟ್ಟು ಇಲ್ಲಿ ಜಾಸ್ತಿ ನಮ್ಮ ಮನೆ ಹತ್ರ ಎಲ್ಲ ಬರೀ ಚಿಕ್ಕ ಮಕ್ಕಳೇ ಜಾಸ್ತಿ ಇದನ್ನು ನೋಡೋದು. ದೊಡ್ಡೋರಿಗಿಂತ ಚಿಕ್ಕ ಮಕ್ಳಿಗೆ ತುಂಬಾ ಕ್ಯೂರಿಯಾಸಿಟಿ ಇರುತ್ತೆ. ಆಮೇಲೆ ಇದೆಲ್ಲ ಈಗ ಎಲ್ಲೂ ನಡೆಸೋದೇ ಇಲ್ಲ ತೊಗಲು ಗೊಂಬೆ ಆಟನ. ಬಟ್ ಇಲ್ಲಿ ಮಾತ್ರ ಇವರು ವರ್ಷ ವರ್ಷ ಬಂದು ಈ ಒಂದು ಟೈಮಲ್ಲಿ, ಈ ಒಂದು ತಿಂಗಳಲ್ಲಿ ಬಂದು ತೊಗಲು ಗೊಂಬೆ ಆಟನ ಆಡಿಸ್ತಾರೆ. ಹಾಗೆಯೇ ಯಾರೆಲ್ಲ ನೋಡಿಲ್ಲ ತೊಗಲು ಗೊಂಬೆ ಆಟನ ನೋಡಿ ಏನ ಆಮೇಲೆ ಎಂಜಾಯ್ ಮಾಡಿ. ಹಾಗೆ ಯಾರೆಲ್ಲ ಹೊಸ್ದಾಗಿ ನೋಡ್ತಿದ್ದೀರೋ ನನ್ನ ಚಾನಲ್ನ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನೋಡಿ, ಇದು ಎಷ್ಟು ಚೆನ್ನಾಗಿದೆ. ಆ ಗೊಂಬೆಗಳನ್ನ ಆ ರೀತಿ ಆಡಿಸೋದು ಅಷ್ಟು ಈಸಿ ಕೆಲಸ ಅಲ್ಲ. ಅವ್ರಿಗೂ ಒಂದು ಗೊಂಬೆನ ಒಬ್ಬರೇ ಕುತ್ಕೊಂಡು ಈ ರೀತಿ ಆಡಿಸ್ತಿರ್ತಾರೆ. ಆ ಗೊಂಬೆನ ಅಲ್ಲಿ ಇಟ್ಟಿರ್ತಾರೆ, ಆ ಕೋಲಿಗೇನೋ ಅಂಟಿಸ್ಬಿಟ್ಟು ಇಟ್ಟಿರ್ತಾರೆ. ಇದನ್ನು ಇನ್ನು ಎರಡು ಕೈಯಲ್ಲಿ ಆಡಿಸ್ತಾರೆ ನೋಡಿ ಇದೇ ರೀತಿ. ಅದು ಒಬ್ಬರು ಲೇಡಿ ಈ ರೀತಿ ಆಡಿಸ್ತಾಯಿದ್ರು. ಆಮೇಲೆ ಜೆಂಟ್ಸ್ ಬಂದ್ಬಿಟ್ಟು ಹಾಡು ಹೇಳ್ತಾರೆ. ಆಮೇಲೆ ಕತೆ, ಅವರು ಮಾತು, ಅದರ ಸಂಭಾಷಣೆ ಇರುತ್ತೆ, ಅದನ್ನು ಹೇಳ್ತಾರೆ. ಹಾಗೆಯೇ ನಿಮ್ಮ ಮಕ್ಕಳಿಗೂ ಕೂಡ ಈ ಒಂದು ತೊಗಲು ಗೊಂಬೆ ಆಟನ ತೋರಿಸಿ. ಆಮೇಲೆ ಇಲ್ಲಿ ವರ್ಷ ವರ್ಷ ಕೂಡ ಈ ಒಂದು ತೊಗಲು ಗೊಂಬೆ ಆಟನ ಮಾಡ್ತಾನೆ ಇರ್ತಾರೆ. ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಮಕ್ಕಳು ಒಂಥರ ಖುಷಿ ಪಟ್ಕೊಂಡು ನೋಡ್ತಾರೆ ಇದನ್ನೆಲ್ಲ. ಸೊ ಆಮೇಲೆ ವೆಯ್ಟ್ ಲಾಸ್ ಜರ್ನಿದು ಅಷ್ಟೇ, ನಾವು ಅಂದ್ಕೊಂಡಂಗಲ್ಲ. ವೆಯ್ಟ್ ಲಾಸು ಫಸ್ಟ್ ಸ್ಟಾರ್ಟಿಂಗಲ್ಲಿ ಬೇಗ ವೆಯ್ಟ್ ಲಾಸ್ ಆಗುತ್ತೆ. ಆಮೇಲೆ ಆಮೇಲೆ ನಾವು ವೆಯ್ಟ್ ಮತ್ತೆ ವೆಯ್ಟ್ ಗೇನ್ ಆದಾಗ ಅದು ಮತ್ತೆ ಲಾಸ್ ಮಾಡೋದು ಸ್ವಲ್ಪ ಕಷ್ಟ ಅನಿಸುತ್ತೆ. ಸೊ ಅದಕ್ಕೋಸ್ಕರ ನಮಗೇನು ಬೇಕು, ಆಮೇಲೆ ಊಟ ನಾವು ಕಮ್ಮಿ ಮಾಡಿದ ತಕ್ಷಣ ವೆಯ್ಟ್ ಲಾಸ್ ಆಗುತ್ತೆ, ಅದೆಲ್ಲ ತುಂಬಾ ಸುಳ್ಳು. ಅದು ನಮ್ಮ ಬಾಡಿಗೆ ಏನು ಬೇಕೋ ಅದನ್ನ ನಾವು ತಿನ್ನಲೇಬೇಕು. ತುಂಬ ಊಟ ಕಮ್ಮಿ ಬಂದಾಗ ಏನಾಗುತ್ತೆ ಅಂದರೆ ಸುಸ್ತಾಗುತ್ತೆ ಬಾಡಿಗೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನಮಗೇನು ಬೇಕೋ ಅದನ್ನು ನಾವು ತಿನ್ನಬೇಕು. ಹಾಗೆಯೇ ಮತ್ತು ನಾನು ಸಂಜೆ ಏನು ತಿಂದೆ ಅಂದರೆ ಸ್ವಲ್ಪ ಅನ್ನ ರಸಮ್ನ ತಿಂದ್ಕೊಂಡೆ.